ತನಿಕಲಂ ಅಪ್ಪಾಜಿಗೆ, ತನಿಕಲಂ ಅಪ್ಪಾಜಿಗೆ, ತನಿಕಲಂ ಚಲಂ ಅಪ್ಪಾಜಿಗೆ, ಅಪ್ಪಾಜಿಗೆ, ಮಣಿಪಾಲ್ ಅಪ್ಪಾಜಿಗೆ, ಕಾರ್ಮಿಕರ ಸಂಘಕ್ಕೆ, ಕಾರ್ಮಿಕರ ಸಂಘಕ್ಕೆ, ರಾಜಗೋಪಾಲಣ್ಣಗೆ, ರಾಜಗೋಪಾಲಣ್ಣಗೆ, ರವಿ ಅಣ್ಣಗೆ, ಬಾಬಣ್ಣಗೆ, ಭಾಸ್ಕರ್ ಸರ್ಗೆ, ಮಣಿಪಾಲ್ ಕಾರ್ಮಿಕರ ಸಂಘಕ್ಕೆ.
ಜೈ ಭೀಮ್. ಇಂದು ತಾರೀಕು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಈ ದಿನ ನಾವು ಸಂಘಟನೆಯವರೆಲ್ಲ ಒಟ್ಟಿಗೆ ಇಲ್ಲಿ ಯಾಕೆ ಸೇರಿದ್ದೀವಿ ಅಂದರೆ, doctor B R Ambedkar Manipal hospital ಸಮಿತಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದರ ರಾಜ್ಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಜೆ ಬಾಬು ಸರ್ ಇಲ್ಲಿ ನೆರೆದಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನೂ ಆಹ್ವಾನಿಸಿದ್ದಕ್ಕಾಗಿ ನಮ್ಮ ಜೈ ಭೀಮ್ ಅಂಬೇಡ್ಕರ್ ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಜಿ ನಂದಕುಮಾರ್ ಸರ್ ಅವರ ಕಡೆಯಿಂದ ಹಾಗೂ ನಮ್ಮ ಸಂಘಟನೆಯ ವತಿಯಿಂದ ಎಲ್ಲರ ವತಿಯಿಂದ ಅವರಿಗೆ ಶುಭವನ್ನು ಕೋರುತ್ತೇವೆ. ವಿಶ್ ಮಾಡಿ. ಹಾಗೂ ಇದೇ ಒಂದು ಸಂತೋಷದ ಸಂಭ್ರಮದಲ್ಲಿ ಇನ್ನೊಂದು ಈ ಇಲ್ಲಿ ನೆರೆದಿರುವ ಎಲ್ಲ ಜನರಿಗೆ ಈ ಸಮ ಈ ಏರಿಯಾದಲ್ಲಿರುವ ಎಲ್ಲ ಸಾರಿ ಈ ಏರಿಯಾದಲ್ಲಿ ನೆರೆದಿರುವ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಇಲ್ಲಿ ಮತ್ತೊಂದು ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ, ಮಣಿಪಾಲ್ ಲೇಬರ್ ಯೂನಿಯನ್ ಯೂನಿಯನ್ ಅಸೋಸಿಯೇಷನ್ ಅಂತ. ಇದಕ್ಕೆ ಪ್ರಜಾ ರಾಜ್ಯಾಧ್ಯಕ್ಷರಾಗಿ ಜಿ ರಾಜಗೋಪಾಲ್ ಸರ್ ಅನ್ನು ಆಯ್ಕೆ ಮಾಡಿದ್ದಾರೆ. ಅವರು ಈ ಜನರಿಗೆ ಸಾರ್ವಜನಿಕ ಸೇವೆಯನ್ನು ಮಾಡಿ ಅವರನ್ನು ದೇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಶೀರ್ವದಿಸಬೇಕೆಂದು ನಾವು ಶುಭ ಕೋರುತ್ತೇವೆ. ಸರ್ ಬನ್ನಿ ಸರ್ ಮುಂದೆ.
ಆ ಕಡೆ. ಓಕೆ.
ಈ ಈ ಅಸೋಸಿಯೇಷನ್ನ ಯೂನಿಯನ್ ಲೀಗಲ್ ಅಡ್ವೈಸರ್ ಆಗಿರುವ ಭಾಸ್ಕರ್ ಸರ್ ಅವರಿಗೂ ಶುಭ ಕೋರುತ್ತೇವೆ. ಬನ್ನಿ sir. Manipal ಲೇಗ legal labour union
Joint.
joint secretary ಆಗಿರುವ ರವಿ ಸರ್ ಅನ್ನು ಇಲ್ಲಿ ಸ್ವಾಗತಿಸುತ್ತೇವೆ. ರವಿ ಸರ್.
ನೀವಿದ್ರೆ ಆಸ್ಪತ್ರೆ, ಹೌದಲ್ಲ? ಒಂದು ಕಡೆ ನಿಮ್ಮದು ಸಂಸಾರ ಇರ್ತದೆ, ನಿಮ್ಮದು ನಿಮ್ಮದು ಎಲ್ಲ ಇದು ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ. ಆಗಿರುವಾಗ ನಿಮ್ಮ ನಿಮ್ಮದು ನಡಿಬೇಕಲ್ವಾ? ಅದರಿಂದ ನೀವಿದ್ದರೆ ಆಸ್ಪತ್ರೆ, ಆಸ್ಪತ್ರೆ ಇದ್ದರೆ ನೀವು. ಆಸ್ಪತ್ರೆನೇ ಇಲ್ಲ ಅಂತಂದರೆ ನಿಮ್ಗೆ ಕೆಲಸ ಇರ್ತದೆ, ಕೆಲಸ ಇಲ್ಲ.
ಇಲ್ಲ ಇಲ್ಲ.
ಅದರಿಂದ ಇಷ್ಟೊತ್ತು ಈ ಅಮ್ಮನ ಮಾತಾಡ್ತಾಯಿದ್ರು, ನನಗೆ ಭಾರಿ ಖುಷಿ ಆಯಿತು. ಮಾತಾಡಬೇಕು. ನಮ್ಮ ರಾಜಗೋಪಾಲ್ ಇದ್ದಾರೆ, ರಾಜಗೋಪಾಲರು ಅಷ್ಟೇ. ನಿಮ್ಮ ಸಮಸ್ಯೆ ಏನಿದ್ರೂ ಪಿ ಎಫ್ ಆಗಿರ್ಬೋದು, ಇ ಎಸ್ ಐ ಆಗಿರ್ಬೋದು, ಸಂಬಳಗಳಾಗಿರ್ಬೋದು, ಯಾರೋ ಬಡವರು ಬಂದು ತೋರಿಸ್ಕೊಂತಾರೆ, ಅವರು ತೀರೋಗ್ತಾರೆ, ಸತ್ತೋಗ್ತಾರೆ. ಅವ್ರಿಗೆ ಅಟ್ಲೀಸ್ಟ್ ಒಂದು ಸಹಾಯ ಸಹಾಯ ಮಾಡೋದು ನಿಮ್ಮ ಕೈಲಿಂದೂ ಆಗಲ್ಲ, ಹೆಣ್ಮಕ್ಳ ಕೈಯಲ್ಲಿ. ನೀವು ಹೌಸ್ ಪಿಕ್ಕಿ ಹೌಸ್ ಕೀಪಿಂಗು ಅಥವಾ ಈ ಥರ ಈ ಥರದ ಕೆಲಸಗಳಲ್ಲಿ ಇರ್ತೀರಿ. ಇವರು ಜನರಲಾಗಿರುವಾಗ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಮಾತಾಡಿಕೊಂಡು ಒಂದು ಇದು ಮಾಡ್ಕೊಂಡು ಅವರು ಇದು ಮಾಡ್ಬೋದು, ಸಹಾಯ ಮಾಡ್ಬೋದು. ಇಷ್ಟು ಹೇಳ್ತಾ ನೀವು ಆಸ್ಪತ್ರೆಯಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ. ಮತ್ತು ನಿಮ್ಮ ಇದಕ್ಕೆ ಏನೊಂದು ತೊಂದರೆ ಆದರೆ ನಮಗೂ ಹೇಳಿದ್ರೆ ನಾವು ಬಂದು ನಾವು ಬಂದು ಸಹಾಯ ಮಾಡ್ತೀವಿ. ನಮಸ್ತೆ.
ಜೈ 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 ಭೀಮ್, ಜೈ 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 ಭೀಮ್. बोलो बाबा साहब अंबेडकर के, बोलो बाबा साहब अंबेडकर के.
ಮಣಿಪಾಲ್ ಕಾರ್ಮಿಕರ ಸಂಘಕ್ಕೆ, ಮಣಿಪಾಲ್ ಕಾರ್ಮಿಕರ ಸಂಘಕ್ಕೆ.
ನೀವೋದ ಮರುದಿನ ಮೊದಲಂಗೆ ನಂಬದಕೋ ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಅಯ್ಯೋ ಇನ್ನು ತನ ಬರಲಿಲ್ಲ ಒಬ್ಬ. ನೀವೋದ ಮರುದಿನ ಮೊದಲಂಗೆ ನಂಬದಕೋ ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ, ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ. ಒಬ್ಬರ ದಾರಿಯಲ್ಲಿ ಅಡಗಾಲುಗಳ ಸೇರಿ ಮುಳುಕಲ್ಲು ಆ ಸೌರ ಪೂರ, ಮುಳುಕಲ್ಲು ಆ ಮುಳುಕಲ್ಲು ಆ ಸೌರ ಪೂರ, ಮುಳುಕಲ್ಲು ಆ ಸೌರ ಪೂರ. ಹೆಚ್ಚಾಗಿ ಬೆಳೆದವರು ಉಳಿದವರ ಜೀವಿಗಳ ಹೆಗಲಾಡೆ ಒಡೆದಾರಟಾರ, ಹೆಗಲಾಡೆ ಒಡೆದಾರಟಾರ, ಹೆಗಲಾಡೆ ಒಡೆದಾರಟಾರ.
ಎಗಲಾಡಿ ಉಳಿದೋರ ತಾರ, ಎಗಲಾಡಿ ಉಳಿದೋರ ತಾರ.
ನೀ ಹೋದ ಮರುದಿನ ಮೊದಲಂಗೆ ನಂಬದಕ್ಕೂ ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ, ಅಯ್ಯೋ ಇನ್ನೂ ತನ ಬರಲಿಲ್ಲ.
ಇನ್ನು ತನ ಬರಲಿಲ್ಲ ಒಬ್ಬ, ಅಯ್ಯೋ ಇನ್ನು ತನ ಬರಲಿಲ್ಲ ಒಬ್ಬ.
ಎಲ್ಲಿ ಕೇಳಿದರಲ್ಲಿ ಬೂಟು ಕಾಲಿನ ಸದ್ದು, ತರತರದ ನೋವುಗಳು ನಮಗ,
ತರತರದ ನೋವುಗಳು ನಮಗ,
ನಮ್ಮಂಗೆ ಇರದಿದ್ರೆ ತಲೆ ಕಡಿದು ಹಾಕುವರು. ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ.
ಹೆಸರಿಗೆ ಸ್ವಾತಂತ್ರ್ಯ ನಮಗ,
ನೀವೋದ ಮರುದಿನ ಮೊದಲಂಗೆ ನಂಬದಕ್ಕೂ ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು
ಇನ್ನು ತನ ಬರಲಿಲ್ಲ ಒಬ್ಬ,
ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ.
ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ನಮ್ಮ ರಾಜ್ಯಾಧ್ಯಕ್ಷರಾದಂಥ ದಲಿತ ಸಂಘರ್ಷ ಸಮಿತಿ ಹೆಬ್ಬಾಳ ವೆಂಕಟೇಶ್ ಅವರು ಬಂದಿದ್ದಾರೆ. ಅವರು ಒಂದು ಎರಡು ಮಾತಾಡ್ಬೇಕಂತೇಳಿ ವಿನಂತಿ.
ಜೈ ಭೀಮ್.
ಜೈ ಭೀಮ್.
ಸ್ನೇಹಿತರೆ, ಇವತ್ತು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಕಾರ್ಮಿಕರ ಸಂಘಟನೆ ಏನಿದೆ, ಎಲ್ಲ ಬಡವರೇ ಅಲ್ಲಿ ಕೆಲಸ ಮಾಡೋರು ಎಲ್ಲರೂ. ಈಗ ಸಂಘಟನೆ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಮಿಕರ ದಸರಾಗೆ ಅವ್ರು ಬಂದಾದಮೇಲೆ ಎಂಟು ಗಂಟೆ ಮಾಡಿ, ಅದಕ್ಕೆ ಮೊದಲು ಟೈಮ್ ಇರಲಿಲ್ಲ. ಆಗಿರುವಾಗ ಇವತ್ತು ಏನು ನಮ್ಮ ಮಣಿಪಾಲ್ ಹಾಸ್ಪಿಟ್ಲು ಕಾರ್ಮಿಕರ ಒಕ್ಕೂಟ ಏನಿದೆ, ಸಂಘ ಸಂಘ ಮಾಡಿರೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಅವ್ರಿಗೆ ಯಾವತ್ತೂ ಅನ್ಯಾಯ ಮಾಡ್ದಂಗೆ ಸಂಘಟನೆಕಾರರು ನಡ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಂತೀನಿ. ಜೊತೆಗೆ ಅವ್ರಿಗೆ ಬರುವಂಥ ಪಿ ಎಫ್ ಆಗ್ಬೋದು, ಇ ಎಸ್ ಐ ಆಗ್ಬೋದು, ಎಲ್ಲನೂ ಸಮಸ್ಯೆ ಏನಿದೆಯೋ ಅದನ್ನು ಆ ಕಾರ್ಮಿಕ ಘಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಾಬು ಆಗಿರ್ಬೋದು, ದಿನೇಶ್ ಆಗಿರ್ಬೋದು, ರವಿ ಆಗಿರ್ಬೋದು, ರಾಜ್ಗೋಪಾಲ್ ಆಗಿರ್ಬೋದು, ಇವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾತಾಡಿಕೊಂಡು, ಯಾಕಂತಂತಂದರೆ ಇವತ್ತು ಸಂಘಟನೆಗಳು ಕಟ್ಕೊಂಡು ಒಂದು ವರ್ಷ ಎರಡು ವರ್ಷ ಮಾತ್ರ ಇರ್ತವೆ. ನಾನು ಹೇಳ್ಬೇಕಂತಂತಂದರೆ ಐವತ್ತು ವರ್ಷದಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡು ಮಾಡು ಮಾಡ್ಕೊಂಡಿದ್ದೀರಿ. ಆದರೆ ಇದುವರೆಗೂ ಏನೂ ಕೆಟ್ಟ ಹೆಸರು ತಗೊಂಡಂಗೆ ಇರಬೇಕಂತಂತಾರೆ ಭಾರಿ ಕಷ್ಟ ಆಗ್ತದೆ. ಅದರಿಂದ ನೋಡಿಕೊಂಡು ಕೆಲಸ ಮಾಡಬೇಕು. ಎಲ್ಲರಿಗೂ ಸಮವಾಗಿ ಕೆಲಸ ಮಾಡಬೇಕಂತ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್. ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಮೂರ್ತಿ ನಾನು ಜೀವನ್ ಭೀಮನವರು ನಾವು ಅಂಬೇಡ್ಕರ್ ಸ್ಟ್ಯಾಚ್ಯೂಗಳು ಅನೇಕ ಮಾಡಿದ್ದೀವಿ, ಇಲ್ಲಿ ಏರ್ಪೋರ್ಟಲ್ಲಿ ಮಾಡಿದ್ದೀವಿ. ಇವು ನಿಮಗೆಲ್ಲ ಒಂದು ಹೇಳಿ ಹೇಳ್ಕೊಳ್ಳೋದೇನೆಂದರೆ, ಇವೆಲ್ಲ ನ್ಯಾಯಪರ ರೀ. ಇದೊಂದು ಹೇಳ್ಬೋದು ನಾವು ಒಂದು. ಆಮೇಲೆ ನೋಡಿ, ಗೋ ಗೋಪಾಲ್ ಮೇಲೆ ಆಗಿರೋಂಥ ಅಪರಾಧ ತಮಗೆಲ್ಲ ಗೊತ್ತಿರುತ್ತೆ, ನಿಜನೋ ಸುಳ್ಳು ದೇವ್ರು ನೋಡ್ಕೊಳ್ಳಿ. ಬಟ್ಟು ಜನ ಬೆಂಬಲ ಇರಬೇಕು, ಇರೋ ಥರ ನಾವು ನಡ್ಕೊಬೇಕು ಅನ್ನೋದು ನನ್ನ ಒಂದಿದು. ಇದಾಗಿದೆ ಬಿಟ್ಟಿದ್ದು, ಇದು ಮುಂಚೆ ಆಗಿರೋದು ಬಿಟ್ಟಾಗ ಇನ್ನು ಮುಂದೆ ಚೆನ್ನಾಗಿರಲಿ. ಇಲ್ಲಾಂದ್ರೆ ಇಲ್ಲಿ ಬಂದು ಆಫೀಸ್ ಮಾಡೋಂಥ ಆಫೀಸ್ ಮಾಡೋಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲ ನಾವೆಲ್ಲ ಒಂದೇ, ನಾವು ಎಲ್ಲರೂ ನೋಡಿ ಇವಾಗ ವಿರೋಧ ಪರ ಯಾರು ಇಲ್ಲ ಇಲ್ಲಿ, ಯಾರು ಪರ ಇಲ್ಲ, ಯಾರು ವಿರೋಧನೂ ನಾವು ಯಾರು ಇಲ್ಲ ಇಲ್ಲಿ, ನ್ಯಾಯ ಪರ ಇರ್ತೀವಿ ಅಷ್ಟೇ. ಆಮೇಲೆ ನಮಗೂ ಒಂದಷ್ಟಿಷ್ಟು ಈ ಜಾತಿ ಕಾಲೇಜು ಇರುತ್ತೆ ನಮಗೆ. ನಮ್ಮ ದಲಿತರುಗಳು ಇವಾಗ ಎದ್ದು ಬಿದ್ದು ಏನೋ ಸ್ವಲ್ಪ ನಾವು ನಿಂತ್ಕೊತೀವಿ, ಅಲ್ಲಿ ಏನೋ ಹೆಚ್ಚು ತಗ್ಗು ಆದರೆ ತಪ್ಪಾದರೆ ನಮಗೂ ಒಂಥರ ಬೇಜಾರು. ತಪ್ಪಾದರೆ ತಪ್ಪೇ, ಯಾರು ಮಾಡೋದು ತಪ್ಪೇ, ಅದು ಮೂರ್ತಿ ಮಾಡೋದು ತಪ್ಪೇ, ಅಣ್ಣ ಮಾಡೋದು ತಪ್ಪೇ, ಗೋಪಾಲ ಮಾಡೋದು ತಪ್ಪೇ. ಬಟ್ಟು ನಮಗೆ ಏನಂದ್ರೆ ಒಂದು ನಂಬಿಕೆ, ಗೋಪಾಲ ತಪ್ಪು ಮಾಡಿರಲ್ಲ ಅಂತ. ನೀವು ಅನೇಕರ ನೀವೆಲ್ಲ ಅವ್ರ ಜೊತೆ ಇದ್ದೀರಾ, ಅವರು ಫ್ರೆಂಡ್ ಸರ್ಕಲ್ ಆಗಲಿ ಮತ್ತು ಲೇಬರ್ಸು ನೀವೆಲ್ಲ ಇದ್ದೀರಾ. ನಮಗೆಲ್ಲ ನೋಡ್ತಾ ಇದ್ದೀವಿ ನಾವು ತಮ್ಮದು ವೀಡಿಯೋಗಳು ಮತ್ತು ನೀವು ನಮಗೆಲ್ಲ ಮೆಸೇಜ್ಗಳು ಬರ್ತಾ ಇರುತ್ತೆ. ಇವೆಲ್ಲ ಸ ನೀವೆಲ್ಲ ಸ್ವಲ್ಪ ನಿಮ್ಮ ನಿಮ್ಮೂರಲ್ಲಿ ಹೇಳಿ, ಎಲ್ಲ ನಮ್ಮವರೇ, ಅವರು ಅವರು ಬೇರೆ ಯಾರಲ್ಲ, ಅವರು ನಮ್ಮ ಎಲ್ಲ ಹೇಳಿ. ಒಳ್ಳೇದಾಗಲಿ, ಇನ್ನು ಮುಂದೆ ಒಳ್ಳೇದಾಗಲಿ. ಗೋಪಾಲ್ ಅವ್ರ ಜೊತೆ ನಾವು ಇರ್ತೀವಿ. ಮತ್ತು ಗೋಪಾಲು, ರವಿ ಯಾವಾಗಲೂ ಇರ್ತೀವಿ, ಯಾವಾಗಲೂ ಇರ್ತೀವಿ ನಾವು. ಮತ್ತೊಮ್ಮೆ ಇವ್ರಿಗೆ ಶುಭಾಶಯಗಳು. ಇವತ್ತೇನು ಆಫೀಸ್ ಮಾಡಿದ್ದಾರೆ, ದೇವರ ಆಶೀರ್ವಾದ ಮೇಲೆ ಮೇಲೆ ಬೆಳೀಲಿ, ಬೆಳೆದು ಚೆನ್ನಾಗಿರ್ಬೇಕು ಇವರು. ಮತ್ತು ಇವ್ರ ತಮ್ಮ ರವಿ ಅನ್ನೋರು ನಮ್ಮ ಸೀನಿಯರ್ ಲೀಡ್ರು, ನಮ್ಮ ವೆಂಕಟಸ್ವಾಮಣ್ಣವರು. ನಾವು ಇವ್ರು ನೋಡಿ ನಾವೆಲ್ಲ ಅಂಬೇಡ್ಕರ್ ಸಂಘಗಳು ಮತ್ತು ಸ್ಟ್ಯಾಚ್ಯೂಗಳು ಮತ್ತು ಹೋರಾಟಗಳು ಮತ್ತು ಹೆಂಗೆ ಮಾತಾಡಬೇಕು ಅನ್ನೋದು ನಾವು ಕಲ್ತಿರೋರು. ಅವರು ಅವ್ರು ದೊಡ್ಡವ್ರು, ಹಿರಿಯರು ಅವರೆಲ್ಲ. ಅವ್ರು ಬಂದಿರೋದು ಇವತ್ತು ದೊಡ್ಡ ವಿಷಯ. ಮತ್ತು ಮೇ ತಮಗೆಲ್ಲರಿಗೂ ವಂದಿಸ್ತಾ ನಾನು ಸ್ವಲ್ಪ ಅರ್ಜೆಂಟು ಎಲ್ಲ ಹೋಗ್ಬೇಕು, ಬೇರೆ ಒಂದು ಫಂಕ್ಷನ್ ಇದೆ, ನಾನು ಬರ್ತೀನಿ. ಇವ್ರ ಜೊತೆ ಇದ್ದು ನೀವೆಲ್ಲ ಸಹಕಾರ ಮಾಡಿ ಇವರಿಗೆ. ಒಳ್ಳೇದ ಒಳ್ಳೇದಾಗಲಿ.